Hello sir, ನಮಸ್ತೆ.
Hello hello
ಜಿಲ್ಲಾಧಿಕಾರಿಗಳ ಚಿತ್ರದುರ್ಗ ಜಿಲ್ಲಾ.
ನಮಸ್ತೆ ಹೇಳಿ.
ಸರ್, ನಾವು ಗದಗ ಜಿಲ್ಲಾಲಿಂತ್ರ ಮಾತಾಡ್ತಾ ಇರೋದು.
ಎಲ್ಲಿಂದ?
ಗದಗ ಜಿಲ್ಲಾಲಿಂತ್ರ ಮಾತಾಡ್ತಾ ಇದ್ದೀವಿ.
ಹಾಂ ಹೇಳಿ.
ಇವತ್ತು ತನು ಚಿಕ್ಕಣ್ಣ ಯಾದವ್ ಅವರು ಇದು ಮೂರನೇ ಬಾರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಸ್ವತ್ತು ಅದನ್ನು ಮಾಡ್ಕೊಂಡಿರೋ ಗ್ರಾಮ ಪಂಚಾಯತಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತೇಳಿ ತಮ್ಮ ತಮ್ಮ ಮೂಲಕವಾಗಿ ಎಲ್ಲ ತಿಳಿಸಿದ್ದಾರೆ.
ಹ್ಞೂ
ಸರ್, ಅದು ಆಗುತ್ತಾ ಆಗಲ್ವಾ ಅಂತ ನಮಗೆ ಮಾ
ಅದು ಸಿ ಇ ಓಗೆ ಮಾತಾಡಿರಿ. ಸಿ ಇ ಓಗೆ ನಾನು ಕಳ್ಸಿದ್ದೀನಿ ಅದು.
ಗ್ರಾಮ ಪಂಚಾಯತಿ P D O, C O, E O ಇವರೆಲ್ಲರೂ ಸೇರಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ
ತಹಸೀಲ್ದಾರು ಅಲ್ಲಿ ಸ್ಪಾಟ್ ಔಟ್ನಲ್ಲಿ ಕೊಟ್ಟಿದ್ದಾರೆ, ಅವರು ಹೋಗಿ ವಿಸಿಟ್ ಮಾಡಿದ್ದಾರೆ. ನೀವು ಹೇಳಿದ ಮುಖಾಂತರವಾಗಿ ಹೋಗ್ತಾ ಇದ್ದಾರೆ.
ಕೇಳಿ, ಒಂದು ನಿಮಿಷ ಕೇಳಿ ಕೇಳಿ ನಾನು ಕಳ್ಸಿದ್ದೀನಿ, ನೋಡಿದ್ದೀವಿ.
ಹ್ಞೂ
ಅದು ಸಿ ಒ ವ್ಯಾಪ್ತಿಗೆ ಬರ್ತದೆ, ಸಿ ಒ ಕ್ರಮ ತಗೋಬೇಕು. ಸಿ ಒಗೆ ಆಲ್ರೆಡಿ ಹೇಳಿದ್ದೀನಿ.
ಹ್ಞೂ
ಈಗ ಸಿ ಒನು ಮಾಡ್ತಾ ಇಲ್ಲ ಅಂತಂದರೆ ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ಹೇಳ್ಬೇಕಾಗತ್ತೆ. ಯಾಕಂದರೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು. ನಾನು ಆಲ್ರೆಡಿ ಹೇಳಿದ್ದೀನಿ ಅವ್ರಿಗೆ, ಇಶ್ಯೂ ನೋಟಿಸ್ ಕೂಡ ಇಶ್ಯೂ ಮಾಡಿದ್ದೀವಿ ನಾವು.
ಇವರೆಲ್ಲರೂ ಭ್ರಷ್ಟರಿದ್ದಾರೆ, ಭ್ರಷ್ಟ ನಾಲಾಯಕ ಅಧಿಕಾರಿಗಳು ಇವರು. ಇವ್ರು ಯಾವುದು ಕ್ರಮ ತಗೊಂತಾ ಇಲ್ಲ ಅಂತಂದರೆ ಜಿಲ್ಲಾ ಅಧಿಕಾರಿಗಳಿಗೆ ಗಮನಕ್ಕೆ ತೊಗೊಂಬಂದಾಗ ಜಿಲ್ಲಾಧಿಕಾರಿಗಳು ಇವ್ರನ್ನೆಲ್ಲ ಸಮ್ಮುಖವಾಗಿ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಸಾಲ್ವ್ ಮಾಡಬೇಕಾಗಿದ್ದು ನಿಮ್ಮ ಕರ್ತವ್ಯ, ಹೌದಲ್ವಾ ಸರ್? ಇದು ಮಾಡಿದ್ರು ಇನ್ನು ಯಾಕೆ ಅವರು ಭ್ರಷ್ಟರು ನಾಲಾಯಕ ಅಧಿಕಾರಿಗಳು ಬ ತಲೆ ಬಾಗ್ತಾ ಇಲ್ಲ ಇದಕ್ಕೆ?
ಮಾಡಿದ್ದೀವಿ ಮಾಡಿದ್ದೀವಿ ನಾಲ್ಕು ಸರಿ ಮಾಡಿದ್ದೀವಿ. ಅದೇ ಹೇಳ್ತಾ ಇರೋದು, ಅದಕ್ಕೆ ಕೇಳಿ ಒಂದು ನಿಮಿಷ.
ಇದಕ್ಕೆಲ್ಲ ಮಿಂಗಲ್ ಆಗಿದ್ದಾರೆ ಇವರೆಲ್ಲರೂ. ಇವರೆಲ್ಲ ರಾಜಕಾರಣಿ ಕುಮ್ಮತ್ತುಗಳಾಗಿದ್ದಾರೆ.
ಅದಕ್ಕೆ ಕೇಳಿರಿ ಒಂದು ನಿಮಿಷ ಕೇಳಿ. ಅದಕ್ಕೇ ಅವ್ರು ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಾವು ರಿಪೋರ್ಟ್ ಕೂಡ ಮಾಡ್ತಾ ಇದ್ದೀನಿ ಗೌರ್ಮೆಂಟ್ಗೆ.
ಹ್ಞೂ
ನೀವು ಪ್ರಿ ಅವ್ರು R D P R principal ಸೆಕ್ರೆಟ್ರಿಗೆ complaint ಮಾಡಿ, because C E O ಅವ್ರ ಜವಾಬ್ದಾರಿ. ಅವರು ಈಗ ನಮ್ಮ equivalent rank officers, I A S officer ಇರ್ತಾರೆ, ಅವ್ರ ಜವಾಬ್ದಾರಿ ಅದು, ಅವ್ರದ್ದೇ ಕೆಲಸ ಅದು ಅಲ್ವಾ?
ಈಗ ನಿಮ್ಮ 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 ಈಗೆಲ್ಲ ಮೀರಿ ಬಂದಿದೆ ಅಂತಂದರೆ ನೀವು ಅದಕ್ಕೆ ಜವಾಬ್ದಾರಿ ಆಗಲ್ವಾ?
ಹೌದೌದು, ನಮಗೆ ನಾವು ಅದನ್ನು ಆಕ್ಷನ್ ಖಂಡಿತ ಖಂಡಿತ ಬರ್ತದೆ ಜವಾಬ್ದಾರಿ.
ನೀವು ನಿಮ್ಗೆ ಜವಾಬ್ದಾರಿ ಬರಲ್ವಾ ಇದು ವೆಂಕಟೇಶ್ ಅವರವರೇ? ಹಾಂ,
ಅಂದರೆ ಏನು ಏನೋ ಆರ್ಡ್ರ್ ಮಾಡೋಕ್ಕಾಗಲ್ವಲ್ಲ, ಆಕ್ಷನ್ ತೊಗೋಬೇಕಂದ್ರೆ ಆಕ್ಷನ್ ತೊಗೋಬೋದು. ಆಕ್ಷನ್ ತೊಗೊಳಕ್ಕೆ ನಾನು ರೆಕಮೆಂಡ್ ಮಾಡಿದ್ದೀನಿ ಆಲ್ರೆಡಿ.
ಕರೆಸ್ರಿ ಮೆಂಬರ್ ಚೇಂಬರಿಗೆ ಕರೆಸ್ರಿ, ಎಲ್ಲರನ್ನೂ ಡಾಕ್ಯುಮೆಂಟ್ಸ್ ಇಟ್ಕೊಂಬನ್ನಿ. ಆ ಎಮ್ಮನ ಕಡೆಗೆ ಸಾಕಷ್ಟು ಇವು ಇದ್ದಾವೆ.
ಖರ್ಚಾಗಿದೆಪ್ಪ, ಖರ್ಚಾಗಿದೆ, ಖರ್ಚಿದೆ, ಖರ್ಚಾಗಿ ಖರ್ಚಾಗಿ ಮಾತಾಡಿದ್ದೀವಿ.
ಯಾಕೆ ಈ ಥರ ಕಾಲಹರಣ ಒಂದು ಹೆಣ್ಣು ಮಗಳು ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇದೆ ಅಂದರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಏನಿದು ವ್ಯರ್ಥ?
ಕೇಳಿರಿ ಒಂದು ನಿಮಿಷ ಕೇಳಿ
ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳೆಲ್ಲರೂ?
ಕೇಳಿ ಕೇಳಿ ಒಂದು ನಿಮಿಷ ಕೇಳಿರಿ ಕೇಳಿ ಒಂದು ನಿಮಿಷ ಕೇಳಿರಿ, ನಾನು ಮಾತಾಡೋದು ಕೇಳಿ. ಖರ್ಚು ಆಗಲೇ ಮಾತಾಡಿ ಮೂರು ನಾಲ್ಕು ಸರಿ ಮಾತಾಡಿದ್ದೀವಿ, ಮಾತಾಡಿದ್ದೀನಿ ಅವ್ರಿಗೆ ಆಕ್ಷನ್ ತೊಗೊಳಕ್ಕೆ ರಿಪೋರ್ಟು ಮಾಡಿದ್ದೀವಿ, ಶೋಕಾಸು ಮಾಡಿದ್ದೀವಿ.
ಹಾಂ ರೀ, ಹಾಂ, ನೀವು ಮಾತಾಡಿದ್ರು ಕೂಡ ಅವರು ಕ್ರಮ ತಗೊಂಡಿಲ್ಲ ಅಂದರೆ ಇನ್ಯಾರು ಹೊಣೆ? ಇನ್ಯಾರು ಹೊಣೆ ನಮಗೆ ಹೇಳಿ?
ಅದೇ ಅದಕ್ಕೆ ಸರ್ಕಾರಕ್ಕೆ ರಿಪೋರ್ಟು ಮಾಡಿದ್ದೀವಿ, ಸರ್ಕಾರಕ್ಕೆ ರಿಪೋರ್ಟ್ ಮಾಡಿದ್ದೀವಿ. ಅದಕ್ಕೆ ಆಕ್ಷನ್ ತೊಗೊಳಕ್ಕೆ ಅವ್ರ ಮೇಲೆ, ಸಿ ಒ ಮೇಲೆ. ಯಾಕೆ ಸಿ ಒ ಜವಾಬ್ದಾರಿ ಅಲ್ವಾ ಅದು?
ಸಿ ಒನು ಜವಾಬ್ದಾರಿಲಿಂತ್ರ ತಗೊಂತಾ ಇಲ್ಲ ಅಂದ್ರೆ ಇನ್ಯಾರು ಹೊಣೆಗಾರ ಅದಕ್ಕೆ?
Is equivalent responsibility. ಅದು ಅದಕ್ಕೆ ರಿಪೋರ್ಟ್ ಮಾಡಿದ್ದೀನಿ ಆಲ್ರೆಡಿ ಗೌರ್ಮೆಂಟ್ಗೆ ನಾವು.
ಏನು ರಿಪೋರ್ಟ್ ಮಾಡಿದ್ದೀರಾ ನೀವು?
ಆಕ್ಷನ್ ತೊಗೊಳ್ಳಿ ಅವ್ರ ಮೇಲೆ ಅಂತ, ಆಕ್ಷನ್ ತೊಗೊಳ್ಳಿ ಅವ್ರ ಮೇಲೆ.
ಏನು ರಿಪೋರ್ಟ್ ತೋರಿಸಿದ್ದೀರಾ ಅವ್ರಿಗೆ?
ಹೌದು, ಆಕ್ಷನ್ ತೊಗೊಳ್ಳಿ ಅವ್ರ ಮೇಲೆ. ನಾವು ಈಗಾಗಲೇ ಶೋಕಾಸ್ ನೋಟ್
ಲೆಟ್ರ್ ಹಾಕಿದ್ದೀರಾ? ನಿಮ್ಮ ಕಡೆಗೆ ಲೆಟ್ರ್ ಹಾಕಿರೋದು ಇದೇ ಇದೆಯಾ?
ಹೌದು ರಿಪೋರ್ಟ್ ಮಾಡಿದ್ದೀವಲ್ಲ, ಹೌದು.
ಇದೆಯಾ? ಹಾಂ, ಎಷ್ಟನೇ ತಾರೀಕಿಗೆ ಮಾಡಿದ್ದೀರಾ ಸರ್?
ಹಲೋ,
ಎಷ್ಟನೇ ತಾರೀಕಿಗೆ ಮಾಡಿದ್ದೀರಾ?
ಕಳೆದ ವಾರನೇ ಲಾಸ್ಟ್ ಟೈಮ್ ಅವ್ರು ಸ್ಟ್ರೈಕ್ ಮಾಡೋ ಟೈಮಲ್ಲೇ ಮಾಡಿದ್ದೀವಿ ನಾವು.
ಹಾಂ,
ಎಲೆಕ್ಷನ್ ಟೈಮ್ ಇತ್ತಲ್ಲ, ಆ ಟೈಮಲ್ಲಿ ನೀವು ಆಫೀಸಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕೊಡ್ತಾರೆ ಲೆಟ್ರು.
ಹ್ಞೂ
ನಾನು ಇದರಲ್ಲಿದ್ದೀನಿ, ಎಲೆಕ್ಷನ್ ಇದರಲ್ಲಿದ್ದೀನಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನಲ್ಲಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನಲ್ಲಿ.
ಹ್ಞೂ
ನೀವು ಆಫೀಸಲ್ಲಿ ಕಲೆಕ್ಟ್ ಮಾಡೋಕ್ಕೆ ಹೇಳಿ ಅವ್ರಿಗೆ, ಲೇಡೀಸಿಗೆ ಮಾತಾಡೋಕೆ ಹೇಳ್ತೀನಿ.
ಹ್ಞೂ
ನಾವು ಸುಮಾರು ಸರಿ ಇದ್ರ ಬಗ್ಗೆ ಕೇಳಿ ಒಂದು ಮೂರು ನಾಲ್ಕು ಮೀಟಿಂಗು ಮಾಡಿದ್ದೀನಿ.
ಹಾಂ ಹ್ಞೂ ಹ್ಞೂ
ಮೀಟಿಂಗು ಮಾಡಿ ಅವ್ರಿಗೆ ಕರೆಸಿ ವಾರ್ನ್ ಮಾಡಿ ಶೋಕಾಸ್ ನೋಟಿಸ್ ಕೂಡ ಕೊಟ್ಟಿದ್ದೀನಿ ನಾನು ಪಿ ಡಿ ಒಗೆ, ಆಕ್ಷನ್ ತೊಗೋಬೇಕು ಇಮಿಡಿಯೇಟಾಗಿ, ಈ ಥರ ಹೆಣ್ಮಗಳಿಗೆ ತೊಂದರೆ ಆಗ್ತಾ ಇದೆ ಅಂತ.
ಹ್ಞೂ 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 ಹ್ಞೂ
ಆಯಿತಾ? ನಾವು ಕೊಟ್ಟಿರೋ ಆಕ್ಷನ್ ನೋಟಿಸ್ ಮೇಲೇ ಅವರು ಸಭೆಯನ್ನು ಮಾಡಿದ್ದಾರೆ ಲಾಸ್ಟ್ ಮೂರನೇ ತಾರೀಕು.
ಹ್ಞೂ
ಸಭೆ ಮಾಡಿದಾಗ ಅವರು ಸರಿಯಾದ ತೀರ್ಮಾನ ತಗೊಂಡಿಲ್ಲ. ಅದ್ರ ಮೇಲೆ ಇನ್ನೂ ಒಂದು ರಿಪೋರ್ಟ್ ಮಾಡೋಕ್ಕೆ ಹೇಳಿದ್ದೀನಿ ನಾನು.
ಹಾಂ.
ಈಗ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ.
ಅದಕ್ಕೆ ಸರ್ ಇಷ್ಟೆಲ್ಲ ಕ್ರಮ ನೀವು ಜರುಗಿಸಿದ್ರು ಕೂಡ ಅವರು ತಗೊಂಡಿಲ್ಲ ಅಂತಂದರೆ ಯಾರು ಇದಕ್ಕೆ ಲಾಸ್ಟಿಗೆ ಮಿಕ್ಕಿ ಯಾರು ಬರ್ತಾರೆ? ನನಗೆ ಅದು ಮಾಹಿತಿ ಬೇಕಾಗಿದೆ.
ಅಲ್ಲ, ಇದು ಜವಾಬ್ದಾರಿ ಸಿ ಇ ಓದೆ, C C E O competent authority ಅವರೇ.
ಲಾಸ್ಟ್ ಇದಕ್ಕೆ ಯಾರು ಜವಾಬ್ದಾರಿ ಬರ್ತಾರೆ ಸರ್? ಸ ಅವರು ಸಿ ಅವರು ಅದರೊಳಗಡೆ ಮಿಂಗಲ್ ಆಗಿದ್ದಾರೆ ಅನ್ಸುತ್ತೆ, ಮಿಂಗಲ್ ಆಗಿದ್ದಾರೆ.
ಸಿ ಇ ಒ ಈಗ ಈಗ ಅದಕ್ಕೆ ಅದಕ್ಕೆ ಅವ್ರ ಪ್ರಿನ್ಸಿಪಲ್ ಸೆಕ್ರೆಟರಿ ಯಾರಿದ್ದಾರೆ
ಈಗ ನಿಮ್ಮ ಕಚೇರಿ ಮುಂದ್ಗಡೆ ಆ ಹೆಣ್ಮಗಳು ಬಂದು ಹೋರಾಟ ಮಾಡ್ತಾ ಇದ್ದಾಳೆ ಅಂತಂದರೆ, ಆ ನ್ಯಾಯ ಸಿಕ್ಕಿಲ್ಲ ಅಂದರೆ ಬಂದಿದ್ದಾಳೆ ಅಂತಂದರೆ ನೀವು ಅದಕ್ಕೆ ಕರೆಸ್ಕೊಂಡು ಚೇಂಬರ್ನಲ್ಲಿ ಎಲ್ಲರನ್ನೂ ಕರೆಸ್ಕೊಂಡು ಮಾತಾಡಬೇಕಾಗಿದ್ದು ನಿಮ್ಮ ಕರ್ತವ್ಯ ಸರ್.
ಕೇಳಿ ಈಗ. ಆರ್ ಡಿ ಆರ್ ಡಿ ಹೌದು ಹೌದು
ನೀವು ಅದಕ್ಕೆ ಧಕ್ಕೆ ಮಾಡ್ಕೋಬೇಡ್ರಿ.
ಹೌದೌದು ಮ ಖಂಡಿತ ಖಂಡಿತ ಮಾತಾಡ್ತೀವಿ, ಮಾತಾಡೋಕ್ಕೇನಿಲ್ಲ, ನನ್ನ ಜವಾಬ್ದಾರಿ ಕೂಡ ಅದು.
ಹಾಂ, ಇವತ್ತೇನಾದರೂ ಅದನ್ನು ಇಮ್ಮಿಡಿಯೇಟ್ಲಿ ನೀವು ಆ್ಯಕ್ಷನ್ ಮಾಡಲಿಲ್ಲ ಅಂದರೆ ಜಿಲ್ಲೆ ಜಿಲ್ಲೆಗಳಿಂದ ನಾವೆಲ್ಲರೂ ಕರೆ ಕೊಟ್ಟು ನಾವೆಲ್ಲ ಹೋರಾಟಗಾರರು ಅಲ್ಲಿ ಬಂದು ನಾವು ಪ್ರತಿಭಟನೆ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ನೀವು ಅದಕ್ಕೆ ರೆಡಿ ಇದ್ದೀರಾ ಅಥವಾ ಇಲ್ಲ ನನಗೆ ಗೊತ್ತಿಲ್ಲ, ನಾವಂತರೂ ಸಿದ್ಧವಾಗಿದ್ದೀವಿ.
ಕೇಳಿ ಕೇಳಿ ಒಂದು ನಿಮಿಷ.
ಯಾಕಂದರೆ ಒಂದು ಸತಿ ನೋಡ್ಬೋದು, ಎರಡು ಸತಿ ನೋಡ್ಬೋದು, ಇದೇ ಈಗ ಮೂರನೇ ಬಾರಿ ಕುತ್ಕೊಂಡ್ರು ಪ್ರತಿಭಟನೆ. ಮೊನ್ನೆ ಆರೋಗ್ಯನ ಹಾಳಾಗಿದೆ, ಅವಾಗ ನಾವು ಸಹಿಸ್ಕೊಂಡ್ವಿ ಮಾಡ್ತಾರೆ ಅಂತೇಳಿ. ಇನ್ನು ಬಳಕೆ ಎತ್ತರಿಸ್ಕೊಳ್ಳಿಲ್ಲ ಭ್ರಷ್ಟ ನಾಲಾಯಕ ಅಧಿಕಾರಿಗಳಂದರೆ ಉಗ್ರ ಹೋರಾಟ ನಾವು ಚಿತ್ರದುರ್ಗ ಜಿಲ್ಲಾದಲ್ಲೇ ಮಾಡೇ ಮಾಡ್ತೀವಿ.
ಹ್ಞೂ
ಇದು ನಿಮಗೆ ಬಿಟ್ಕೊಟ್ಟಿದ್ದು ವಿಚಾರ ಇದು.
ಖಂಡಿತ. ನೀವೀಗ ಕೇಳಪ್ಪ, ಕೇಳಿರಿ ಒಂದು ನಿಮಿಷ. ನೀವು ಹೋರಾಟ ಮಾಡೋಕ್ಕೆ ನಾನು ಅಡ್ಡಿ ಇಲ್ಲ, ಹೋರಾಟ ಮಾಡ್ಬೋದು ಯಾವಾಗಲೂ. ಹೋರಾಟಗಾರರಿಗೆ ಹೋರಾಟ ಮಾಡೋಕ್ಕೆ ಅವಕಾಶ ಇರ್ತದೆ, ಮಾಡಿ.
ಹ್ಞೂ
ನಾವು ನಮ್ಮ ಜವಾಬ್ದಾರಿ ಏನಿದೆ ನಾವು ಮಾಡ್ತಾ ಇರ್ತೀವಿ.
ಹ್ಞೂ
ನಾವು ನಮ್ಮ ಕೆಲಸ ಸಾಕಷ್ಟು ಅದು ಅದು ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಗಮನಕ್ಕೆ ಬಂದ ತಕ್ಷಣ ನೀವು ಹಿಂದೆ ಏನು ಮಾಡಿರಲಿಲ್ಲ, ಅದು ಕೆಲಸ ಮಾಡಿದ್ದೀವಿ ನಾವು ಆಲ್ರೆಡಿ.
ಸರ್ ಇದನ್ನು ಬಿಟ್ಬಿಡಿ, ಇದು ಅಲ್ಲ, ಇದು ನಮಗೆ ಉತ್ತರ ಕೊಡೋದಲ್ಲ.
ಹಾಂ,
ನಿಮಗೆ ಹಲವಾರು, ಯಾಕಂದ್ರೆ ಜಿಲ್ಲಾಧಿಕಾರಿಗಳಂದರೆ ಒಂದು ತಂದೆ ಸಮಾನ ಇದ್ದಂಗೆ ಇಡೀ ನಮ್ಮ ಜಿಲ್ಲೆನ ತಾಲೂಕುಗಳನ್ನು ಎಲ್ಲ ಕಾಪಾಡುವಂಥ ಶಕ್ತಿ ನಿಮ್ಗೊಬ್ಬರಿಗೆ ಇರೋದು, ಇನ್ಯಾರಿಗೂ ಇರೋದಿಲ್ಲ.
ಹೌದು
ಇವ್ರು ಯಾರು ಭ್ರಷ್ಟರು ನಾಲಾಯಕಗಳು ಮಾಡಿಲ್ಲ ಅಂತಂದಾಗ ಕ್ರಮ ಜರುಗಿಸ್ಬೇಕಾಗಿರೋದು ನೀವು, ಅವ್ರನ್ನ ಕುಂದ್ರಿಸ್ಬೇಕಾಗಿರೋದು, ಅವ್ರನ್ನ ಕೊಳಪಟ್ಟಿ ಹಿಡಿದು ಎಳೆದು ಬಂದು ಕುಂದ್ರಿಸ್ಕೋಬೇಕು.
ಹೌದು ರೀ,
ಯಾಕಂತಂದ್ರೆ ಇವ್ರು ಎಂಥ ನಾಲಾಯಕಗಳಿದಾರೆ ಅನ್ನೋದನ್ನ ನಿಮ್ಮ ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ.
ಹೌದು. ಕುಂದ್ರಿಸಿದೀವಿ, ಕೇಳಿರಿ ಇವರೇ.
ಅದನ್ನು ಕೂಡ ನೀವು ಬ ಇದು ಮಾಡ್ತಾ ಇಲ್ಲ ಅಂದ್ರೆ ಹೆಂಗೆ?
ಹೌದು ಹೌದಪ್ಪ, ಹೌದೌದು, ಮಾಡ್ತಾ ಇದೀವಿ ರೀ, ಮಾಡ್ತಾ ಇಲ್ಲ ಅಂತ ಹೇಳ್ಬೇಡಿ ನೀವು.
ಹಾಂ,
ಕೇಳಿ, ಅವ್ರು ಕರೆದು ಕೂರಿಸಿನೇ ಮಾತಾಡಿ ಎರಡು ಮೂರು ಸರಿ ಸಿ ಒ ಸಿ ಒ ಕರೆದು ಕೇಳಿ, ಸಿ ಒ ಸಿ ಒ ಕರೆದು ಮಾತಾಡಿದ್ದೀವಿ.
ಕರೆಸ್ರಿ ಮೆಂಬರ್ ಅವ್ರನ್ನೆಲ್ಲ ಕರೆಸ್ರಿ, ಮೆಂಬರ್ಗಳ್ನ ಕರೆಸ್ರಿ, ಪಿ ಡಿ ಒನ್ ಕರೆಸ್ರಿ, ಸಿ ಅವ್ರನ್ನ ಕರೆಸ್ರಿ, ನಾವು ಬರ್ತೀವಿ ಅಲ್ಲಿಗೆ.
ಸಿ ಒ ಕರೆದು ನಾಲ್ಕು ಸರಿ ಮೀಟಿಂಗ್ ಮಾಡಿದ್ದೀನಿ ಸಿ ಒ ಕರೆದು.
ಹ್ಞೂ
ಅದು ಅವ್ರ ಜವಾಬ್ದಾರಿ ಇದೆ, ನಾವು ರೈಟಿಂಗಲ್ಲಿ ಕೂಡ ಕೊಟ್ಟಿದ್ದೀವಿ.
ಆ ಹೆಣ್ಮಗಳನ್ನ ಕರೆದು ನೀವು ಅವ್ರ ಸಮ್ಮುಖದಲ್ಲಿ ಮಾಡಿದ್ರಾ?
ಯಾರಿಗೆ?
ಆ ಹೆಣ್ಮಗಳನ್ನ ಕರೆದ್ಬಿಟ್ಟು ನೀವು ಮಾಡಿದ್ರಾ?
ಹೌದು ರೀ, ಅವ್ರು ಅವ್ರು ಮೂರು ನಾಲ್ಕು ಸರಿ ಎಂಟು ಹತ್ತು ಸರಿ ನಾನು ಆಫೀಸಿಗೆ ಬಂದ್ರೆ ಅವ್ರ ಮುಂದೆನೇ ಕರೆದಿದ್ದೀನಿ ನಾನು. ಅವ್ರ ಮುಂದೆನೇ ಕರೆದು ಆ್ಯಕ್ಷನ್ ತೊಗೊಂಡಿದ್ದೀವಿ.
ಹ್ಞೂ
ಅವ್ರ ಮುಂದೆ ಕರೆದು ಪಿ ಡಿ ಒಗೆ ಶೋಕಾಸ್ ನೋಟಿಸ್ ಕೊಟ್ಟ ಮೇಲೆ ಅದು ಪ್ರೋಸೆಸ್ ಆಗಿರೋದು. ಅದು ಪ್ರೋಸೆಸ್ ಆದಮೇಲೆ ನಿರ್ಧಾರ ಮಾಡಬೇಕಾಗಿರೋದು ಅವರಲ್ವಾ?
ಈಗ ನೀವು ಹೇಳಿದ್ರು ಅಲ್ಲ, ಅಷ್ಟು ಚೇಂಬರ್ ನೀವು ಮೀಟಿಂಗ್ ಮಾಡಿದ್ರು ಕೂಡ ಮಾಡಿಲ್ಲ ಅಂದ್ರೆ ಇದು ಯಾವ ನ್ಯಾಯ ಸರ್ ಹಂಗಂದ್ರೆ?
ಅದಕ್ಕೆ ಅದಕ್ಕೆ ಅವ್ರ ಸೆಕ್ರೆಟ್ರಿಗೆ, R D P R ಸೆಕ್ರೆಟ್ರಿಗೆ C O ಮೇಲೆ ಕ್ರಮ ತಗೊಳ್ಳಿ ಅಂತ ಬರಿತೀವಿ ಇನ್ನೂ ಒಂದು ಸರಿ ನಾವು.
ಆಗಲಿ ಸರ್.
ಈಗ ಏನಾಗುತ್ತೆ ಕೇಳಿ, ಒಂದು ನಿಮಿಷ ಕೇಳಿ ಕೇಳಿ ಒಂದು ನಿಮಿಷ ಕೇಳಿ ಕೇಳಿ ಒಂದು ನಿಮಿಷ ಕೇಳಿ.
ಹಾಂ, ಈಗ ಮತ್ತೆ ನೀವು ಬರೆಯೋದೆಲ್ಲ ಬರೆಯೋದ್ರಲ್ಲೇ ಆಯಿತು, ಆ ಹೆಣ್ಮಗಳು ಬೀದಿಯಲ್ಲಿ ಕುತ್ಕೊಂಡಾಗ ಆಯಿತು.
ಈಗ ಏನಾಗುತ್ತೆ, is the competent authority.
ಹಾಂ ಹ್ಞೂ
ಏನಾದರೂ ಇಲಿಗಲ್ ಖಾತೆ ಆಗಿದೆ, ಇಲಿಗಲ್ ಖಾತೆ ರದ್ದು ಮಾಡಬೇಕು, ಮತ್ತು ಇವ್ರದ್ದು ಏನು ಬೇಡಿಕೆ ಇದೆ ಸಾಲ್ವ್ ಮಾಡೋದು ಮಾಡಬೇಕು.
ಹ್ಞೂ
ಅವ್ರಿಗೆ ಅಧಿಕಾರ ಕೊಟ್ಟು ಕೂರಿಸ್ಬಿಟ್ಟು ಅವ್ರು ಮಾಡಲಿಲ್ಲ ಅಂತಂದರೆ, ಸೊ ನಾವು ಅದಕ್ಕೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಕರೆದು ಮಾತಾಡಿ ಅವ್ರಿಗೆ ನಾಲ್ಕಾರು ಮೀಟಿಂಗ್ ಮಾಡಿ ಅವ್ನಿಗೆ ಶೋಕಾಸ್ ನೋಟಿಸ್ ಕೊಟ್ಟು ಪಿ ಡಿ ಒಗೆ ಆಕ್ಷನ್ ತೊಗೋತೀವಿ ನಿಮ್ಮ ಮೇಲೆ ಅಂತೇಳಿ, ಆಮೇಲೆ ಮೂರು ನಾಲ್ಕು ಸರಿ ನಾವೇ ಮೀಟಿಂಗ್ ಮಾಡಿ ರಿಪೋರ್ಟು ಮಾಡಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇಷ್ಟಾದ ಮೇಲೆ ಕೂಡ C E O is I A S officer, ಅವ್ರಿಗೆ ಜವಾಬ್ದಾರಿ ಇರ್ತದೆ, ಅವರು ಮಾಡಿಲ್ಲ.
ಹಾಂ, ಇನ್ನುವರೆಗೂ ಸಿ ಒ ಅವರಿಗೆ ಮತ್ತು ಇ ಅವರಿಗೆ, ಗ್ರಾಮ ಪಂಚಾಯತಿ ಪಿ ಡಿ ಅವರಿಗೆ ಮತ್ತು ಮೆಂಬರ್ಗಳಿಗೆ ಇವರೆಲ್ಲ ನಾಲಾಯಕರದಾರಲ್ಲ, ಇವ್ರಿಗೆ ಇನ್ನೂ ಬುದ್ಧಿ ಬುದ್ಧಿ ಅವರಿಗೆ ಹೋರಾಟಗಾರದು ಏನಾಗಿಲ್ಲ ಅನ್ನೋದು ಗೊತ್ತಾಗಿಲ್ಲ.
ಅದಾದಮೇಲೆ ಏನು ಮಾಡಿದ್ವಿ ನಾವು ಇನ್ನೂ ಒಂದು ರಿಪೋರ್ಟು. ಅದೇ ಅದಕ್ಕೆ ಅದಕ್ಕೆ ನಾನು ಏನು ಮಾಡಿದ್ದೀನಿ ಇವತ್ತು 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 ಬೆಳಗ್ಗೆ ನನಗೆ
ಈಗ ಚಳವಳಿ ಮುಖಾಂತರವಾಗಿ ಪೆಟ್ಟು ಹಾಕ್ತೀವಿ ನಾವು ಇವರಿಗೆ. ಇವ್ರನ್ನೆಲ್ಲರನ್ನೂ ಒಬ್ರನ್ನೂ ಅಧಿಕಾರಿಗಳನ್ನ ಬಿಡಲ್ಲ. ನಾಳೆಗೆ ಇವತ್ತೇನಾದರೂ ಇಮ್ಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ಳಿಲ್ಲ ಅಂದರೆ ನಾವೆಲ್ಲರಿಗೆ ಕರೆ ಕೊಡ್ತೀವಿ, ನಾಳೆ ಅಲ್ಲಿಗೆ ಬರ್ತೀವಿ.
ಹ್ಞೂ
ಯಾರ್ದಾಗುತ್ತೋ ನಮ್ದಾಗುತ್ತೋ ಅಥವಾ ನಿಮ್ದಾಗುತ್ತೋ ನೋಡೋಣ ಸರ್.
ಆಯ್ತು
ಆಯಿತು, ನಾವು ಇಷ್ಟು ಹೇಳ್ತಿದ್ದೀವಿ, ಮುಂದೆ ನೋಡೋಣ, ನಿಮ್ದಾ ನಮ್ದಾ ನೋಡೇ ಬಿಡೋಣ.
ಆಯಿತು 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 ಸಂತೋಷ.